Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ಈ ದಿನಾಂಕ ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿದೆ. ಇದು ನಮಗೆಲ್ಲ ಸ್ವತಂತ್ರ ಸಿಕ್ಕ ದಿನ. ಆದರೆ ಬ್ರಿಟಿಷ್ ಸಾಮ್ರಾಜ್ಯದ ಆಳ್ವಿಕೆ ಕೊನೆಗೊಂಡಿದ್ದು ಹೇಗೆ? ಲಕ್ಷಾಂತರ ಜನರು ಹಲವು ದಶಕಗಳ ಕಾಲ ಹೋರಾಡಿದ ಆ ಕ್ಷಣ ಹೇಗಿತ್ತು? ಸ್ವತಂತ್ರದ ಕೊನೆಯ ದಿನಾಂಕ ಘೋಷಿಸಿದಾಗ ದೇಶದಾದ್ಯಂತ ಒಂದು ಕಡೆ ಸಂಭ್ರಮದ ಅಲೆ, ಇನ್ನೊಂದು ಕಡೆ ಪಾಕಿಸ್ತಾನದ ವಿಭಜನೆಯ ನೋವು. British viceroy Mountbatten, Nehru, Sardar Patel, Mahatma ಗಾಂಧೀಜಿಯವರು ಇವರೆಲ್ಲ ಆ ಕೊನೆಯ ದಿನವನ್ನ ಹೇಗೆ ಕಳೆದ್ರು? ಇಡೀ ದೇಶ ಸ್ವತಂತ್ರದ ಕನಸಿನಲ್ಲಿ ಮುಳುಗಿದ್ದಾಗ ದೆಹಲಿಯ ಅಧಿಕಾರ ಕೇಂದ್ರಗಳಲ್ಲಿ ಏನೆಲ್ಲ ನಡೀತಾ ಇತ್ತು? ಅಧಿಕಾರ ಹಸ್ತಾಂತರದ ಕೊನೆಯ ಸಭೆ ಕೆಂಪುಕೋಟೆಯ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸಲು ನಡೆಸಿದ ಸಿದ್ಧತೆಗಳು ಮತ್ತು ಇಡೀ ದೇಶದ ಇಡೀ ದೇಶದ ಜನ ಕಾಯ್ತಾ ಇದ್ದ ಆ ಮಧ್ಯರಾತ್ರಿಯ ಕ್ಷಣಗಳು, ಇವೆಲ್ಲದರ ಹಿಂದಿನ ರೋಚಕ ಕಥೆಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಫ್ರೆಂಡ್ಸ್, ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗುವ ಕೊನೆಯ ದಿನಗಳು ಹಲವು ರೀತಿಯ ಭಾವನೆಗಳು, ಘಟನೆಗಳು ಮತ್ತು ನಿರ್ಧಾರಗಳಿಂದ ತುಂಬಿದ್ವು. ಇದು ಕೇವಲ ಒಂದು ರಾಜಕೀಯ ನಿರ್ಗಮನವಾಗಿರದೆ ಲಕ್ಷಾಂತರ ಜನರ ಬದುಕಿನ ಮೇಲೆ ಪರಿಣಾಮ ಬೀರಿದ ಒಂದು ದೊಡ್ಡ ಐತಿಹಾಸಿಕ ಘಟನೆಯಾಗಿತ್ತು. ಆ ಕೊನೆಯ ದಿನಗಳ ಪ್ರಮುಖ ಅಂಶಗಳಲ್ಲಿ ಭಾರತದ ವಿಭಜನೆ ಮತ್ತು ಹಿಂಸಾಚಾರವೂ ಒಂದು. ಬ್ರಿಟಿಷರ ನಿರ್ಗಮನದ ಬಹುಮುಖ್ಯ ಮತ್ತು ನೋವಿನ ಅಂಶವೆಂದರೆ ಭಾರತದ ವಿಭಜನೆ. ಭಾರತವನ್ನು ಭಾರತ ಮತ್ತು ಪಾಕಿಸ್ತಾನ ಎಂಬ ಎರಡು ಪ್ರತ್ಯೇಕ ರಾಷ್ಟ್ರಗಳಾಗಿ ವಿಭಜಿಸಲು ಬ್ರಿಟಿಷ್ ಸರ್ಕಾರ ನಿರ್ಧರಿಸಿತು. ಇದು ಆಗಸ್ಟ್ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೇಳರಂದು ಪಾಕಿಸ್ತಾನ ಮತ್ತು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಭಾರತಕ್ಕೆ ಸ್ವತಂತ್ರ ಸಿಗಲು ಕಾರಣವಾಯಿತು. ಈ ವಿಭಜನೆಯಿಂದಾಗಿ ಪಂಜಾಬ್ ಮತ್ತು ಬಂಗಾಳದಂತಹ ಪ್ರಾಂತ್ಯಗಳಲ್ಲಿ ಭಾರೀ ಹಿಂಸಾಚಾರ ಭುಗಿಲೆದ್ದಿತ್ತು. ಲಕ್ಷಾಂತರ ಜನರು ತಮ್ಮ ಮನೆಗಳನ್ನು ತೊರೆದು ವಲಸೆ ಹೋಗಬೇಕಾಯಿತು ಮತ್ತು ಇದರಲ್ಲಿ ಅನೇಕ ಜನರು ತಮ್ಮ ಪ್ರಾಣವನ್ನ ಕಳೆದುಕೊಂಡರು. ಬ್ರಿಟಿಷರು ಅಧಿಕಾರ ಹಸ್ತಾಂತರಿಸುವ ಕಾಯ್ದೆಯು ಭಾರತದ ಸ್ವತಂತ್ರ್ಯ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೇಳರ ಮೂಲಕ ನಡೀತು. ಈ ಕಾಯ್ದೆಯು ಬ್ರಿಟಿಷ್ ಭಾರತವನ್ನು ಎರಡು ಪ್ರಜಾಪ್ರಭುತ್ವ ರಾಷ್ಟ್ರಗಳಾಗಿ ವಿಭಜಿಸಿತು. ಈ ಸಮಯದಲ್ಲಿ ಲಾರ್ಡ್ ಮೌಂಟ್ ಬ್ಯಾಟನ್ ಭಾರತದ ಕೊನೆಯ ವೈಸ್ರಾಯ್ ಆಗಿದ್ರು. ಜೂನ್ ಮೂರರ ಯೋಜನೆಯು ವಿಭಜನೆಗೆ ಮಾರ್ಗಸೂಚಿಯಾಗಿತ್ತು. ಭಾರತೀಯ ನಾಯಕರು, ವಿಶೇಷವಾಗಿ ಮಹಾತ್ಮ ಗಾಂಧೀಜಿ, ನೆಹರು ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಈ ಪ್ರಕ್ರಿಯೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಗಾಂಧೀಜಿಯವರು ಭಾರತದ ವಿಭಜನೆಗೆ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿದರು. ಆದರೆ ಅಂದಿನ ರಾಜಕೀಯ ಪರಿಸ್ಥಿತಿಗಳು ಮತ್ತು ಮುಸ್ಲಿಂ ಲೀಗ್ನ ಬೇಡಿಕೆಗಳು ವಿಭಜನೆಯನ್ನ ಅನಿವಾರ್ಯಗೊಳಿಸಿದ್ವು. ಸ್ವತಂತ್ರದ ದಿನದಂದು ಇಡೀ ದೇಶ ಆಚರಣೆಯಲ್ಲಿ ಮುಳುಗಿದ್ದಾಗ ಗಾಂಧೀಜಿಯವರು ವಿಭಜನೆಯಿಂದ ಉಂಟಾದ ನೋವಿನಿಂದ ನೊಂದಿದ್ರು. ಅವರು ಬಂಗಾಳದ ನೋವಿಗೆ ಸಾಂತ್ವನ ಹೇಳಲು ಕೋಲ್ಕತ್ತಾದಲ್ಲಿ ಉಪವಾಸ ಸತ್ಯಾಗ್ರಹವನ್ನ ನಡೆಸಿದರು. ಒಂದು ಕಡೆ ವಿಭಜನೆಯ ನೋವು ಇದ್ರೂ ಮತ್ತೊಂದು ಕಡೆ ಸ್ವತಂತ್ರದ ಆನಂದವೂ ಇತ್ತು. ಹಲವು ವರ್ಷಗಳ ಸ್ವತಂತ್ರದ ಹೋರಾಟದ ನಂತರ ಭಾರತೀಯರು ಸ್ವತಂತ್ರರಾಗಿರುವುದು ಒಂದು ದೊಡ್ಡ ಸಾಧನೆಯಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರ ಮಧ್ಯರಾತ್ರಿ ದೆಹಲಿಯ ಕೆಂಪುಕೋಟೆಯಲ್ಲಿ ನೆಹರು ಅವರು ಐತಿಹಾಸಿಕ ಭಾಷಣವನ್ನ ಮಾಡಿದರು. ಈ ಕ್ಷಣವು ಹೊಸ ಭಾರತದ ಉದಯವನ್ನ ಸೂಚಿಸಿತು. ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗುವ ಕೊನೆಯ ದಿನಗಳು ಸಂಕೀರ್ಣ ಮತ್ತು ಭಾವನಾತ್ಮಕವಾಗಿದ್ವು. ಸ್ವತಂತ್ರದ ಆನಂದ, ವಿಭಜನೆಯ ದುಃಖ ಮತ್ತು ಅದರಿಂದ ಉಂಟಾದಂತಹ ಹಿಂಸಾಚಾರ, ಹೊಸ ರಾಷ್ಟ್ರವನ್ನ ನಿರ್ಮಿಸುವ ಸವಾಲುಗಳು ಈ ಅವಧಿಯ ಪ್ರಮುಖ ಲಕ್ಷಣಗಳಾಗಿದ್ವು. ಆಗಸ್ಟ್ ಹದಿನೈದರಂದು ದೆಹಲಿಯ ಕೆಂಪುಕೋಟೆಯಲ್ಲಿ ನೆಹರು ಅವರು ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿದ್ರು. ಇದು ಬ್ರಿಟಿಷ್ ಸಾಮ್ರಾಜ್ಯದ ಆಳ್ವಿಕೆ ಕೊನೆಗೊಳ್ತು ಮತ್ತು ಭಾರತವು ಸ್ವತಂತ್ರ ರಾಷ್ಟ್ರವಾಗಿ ಹೊರಹೊಮ್ಮಿತು ಎಂಬುದಕ್ಕೆ ಪ್ರಮುಖ ಸಂಕೇತವಾಗಿತ್ತು. ಭಾರತದ ಕೊನೆಯ ವೈಸ್ರಾಯ್ ಆಗಿದ್ದ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಹೊಸ ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಆಗಿ ಮುಂದುವರೆದರು. ಆದರೆ ಅವರ ಅಧಿಕಾರ ಕೇವಲ ಸಾಂವಿಧಾನಿಕವಾಗಿತ್ತು. ಈ ಮೂಲಕ ಬ್ರಿಟಿಷ್ ಆಳ್ವಿಕೆಯ ನಿಜವಾದ ಅಧಿಕಾರ ಕೊನೆಗೊಂಡಿತ್ತು. ಅಧಿಕಾರ ಹಸ್ತಾಂತರವಾದರೂ ಬ್ರಿಟಿಷ್ ಸೈನ್ಯದ ನಿರ್ಗಮನಕ್ಕೆ ಕೆಲವು ತಿಂಗಳುಗಳು ಬೇಕಾಗಿತ್ತು. ಫೆಬ್ರವರಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ನಲವತ್ತೆಂಟರಂದು ಭಾರತದಲ್ಲಿನ ಕೊನೆಯ ಬ್ರಿಟಿಷ್ ಸೈನ್ಯ ಘಟಕವು ನಿರ್ಗಮಿಸಿತು. ಮುಂಬೈನಲ್ಲಿರುವ ಗೇಟ್ವೇ ಆಫ್ ಇಂಡಿಯಾದಲ್ಲಿ ಭವ್ಯವಾದ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಒಂದನೇ ಬೆಟಾಲಿಯನ್ ಸಮ್ಮರ್ಸೆಟ್ ಇನ್ಫೆಂಟ್ರಿ ಸೈನಿಕರು ತಮ್ಮ ಕೊನೆಯ ಪೆರೇಡನ್ನ ನಡೆಸಿದರು. ಈ ಸಮಾರಂಭದಲ್ಲಿ ಭಾರತೀಯ ಮತ್ತು ಬ್ರಿಟಿಷ್ ಸೇನಾ ಬ್ಯಾಂಡ್ಗಳು ಒಬ್ಬರಿಗೊಬ್ಬರು ಗೌರವವನ್ನ ಸಲ್ಲಿಸಿದರು. ಬ್ರಿಟಿಷರಿಗೆ ಬೀಳ್ಕೊಡುಗೆಯಾಗಿ ಭಾರತದ ತ್ರಿವರ್ಣ ಧ್ವಜ ಮತ್ತು ಗೇಟ್ವೇ ಆಫ್ ಇಂಡಿಯಾದ ಬೆಳ್ಳಿ ಮಾದರಿಯನ್ನು ಉಡುಗೊರೆಯಾಗಿ ನೀಡಲಾಯಿತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತದ ವಿಭಜನೆಯ ನಂತರ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಹೊರತಾದ ಭಾರತದ ಜನಸಂಖ್ಯೆ ಸುಮಾರು ಮೂವತ್ನಾಲ್ಕರಿಂದ ಮೂವತ್ತೈದು ಕೋಟಿ ಇತ್ತು. ಬ್ರಿಟಿಷ್ ಭಾರತದ ಒಟ್ಟು ಜನಸಂಖ್ಯೆ ಸಾವಿರದ ಒಂಬೈನೂರ ನಲವತ್ತೊಂದರ ಜನಗಣತಿಯ ಪ್ರಕಾರ ಸುಮಾರು ಮೂವತ್ತೊಂಬತ್ತು ಕೋಟಿ ಇತ್ತು. ಇನ್ನು ಬ್ರಿಟಿಷರು ಭಾರತಕ್ಕೆ ಬಂದಾಗ ಭಾರತವು ವಿಶ್ವದ ಅತಿ ಶ್ರೀಮಂತ ರಾಷ್ಟ್ರಗಳಲ್ಲಿ ಒಂದಾಗಿತ್ತು. ಆದರೆ ಅವರು ಭಾರತವನ್ನು ಬಿಟ್ಟು ಹೋದಾಗ ದೇಶದ ಆರ್ಥಿಕ ಸ್ಥಿತಿ ಅತ್ಯಂತ ದುರ್ಬಲವಾಗಿತ್ತು. ಬ್ರಿಟಿಷರ ಆಡಳಿತದ ಮೊದಲು ಭಾರತದ ಆರ್ಥಿಕ ಅಂದರೆ ಜಾಗತಿಕ ಆರ್ಥಿಕತೆಯಲ್ಲಿನ ಪಾಲು ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಇತ್ತು. ಆದರೆ ಬ್ರಿಟಿಷ್ ಆಳ್ವಿಕೆ ಕೊನೆಗೊಂಡಾಗ ಈ ಪಾಲು ನಾಲ್ಕು ಪರ್ಸೆಂಟ್ಗಿಂತ ಕಡಿಮೆಯಾಗಿತ್ತು. ಬ್ರಿಟಿಷರು ತಮ್ಮ ಕೈಗಾರಿಕಾ ಕ್ರಾಂತಿಗೆ ಬೇಕಾದ ಕಚ್ಚಾ ವಸ್ತುಗಳನ್ನು ಭಾರತದಿಂದ ಕೊಳ್ಳೆ ಹೊಡೆದು ತಮ್ಮ ದೇಶಕ್ಕೆ ರಫ್ತು ಮಾಡಿದ್ರು. ನಂತರ ಬ್ರಿಟನ್ನಲ್ಲಿ ತಯಾರಿಸಿದ ವಸ್ತುಗಳನ್ನು ಭಾರತದ ಮಾರುಕಟ್ಟೆಯಲ್ಲಿ ಸುರಿದು ಭಾರತದ ಸಾಂಪ್ರದಾಯಿಕ ಕರಕುಶಲ ಮತ್ತು ಸಣ್ಣ ಕೈಗಾರಿಕೆಗಳನ್ನು ಸಂಪೂರ್ಣವಾಗಿ ನಾಶಪಡಿಸಿದ್ರು. ಆ ಸಮಯದಲ್ಲಿ ಸುಮಾರು ಎಂಬತ್ತೈದು ಪರ್ಸೆಂಟ್ರಷ್ಟು ಜನಸಂಖ್ಯೆ ಕೃಷಿಯನ್ನೇ ಅವಲಂಬಿಸಿತ್ತು. ಆದರೆ ಕೃಷಿ ಕ್ಷೇತ್ರವೂ ಸಹ ಬ್ರಿಟಿಷರ ಭೂಕಂದಾಯ ನೀತಿಗಳಿಂದಾಗಿ ಕೃಷಿಕರಿಗೆ ಯಾವುದೇ ಲಾಭವಾಗದಂತೆ ಶೋಷಣೆಗೆ ಒಳಗಾಗಿತ್ತು. ಸ್ವತಂತ್ರದ ಸಮಯದಲ್ಲಿ ಭಾರತದಲ್ಲಿ ಬಡತನ, ನಿರುದ್ಯೋಗ ಮತ್ತು ಹಸಿವು ವ್ಯಾಪಕವಾಗಿತ್ತು. ಆರ್ಥಿಕತೆಯು ಸ್ಥಗಿತಗೊಂಡಂತಾಗಿ ಮತ್ತು ತಲವಾರು ಆದಾಯವು ಬಹಳ ಕಡಿಮೆ ಇತ್ತು. ಇನ್ನು ಬ್ರಿಟಿಷರ ಸಂಪತ್ತಿನ ಸಾಗಣೆ ನೀತಿಯು ಭಾರತದಿಂದ ಬ್ರಿಟನ್ಗೆ ಅಪಾರ ಸಂಪತ್ತು ಹರಿದು ಹೋಯಿತು. ಭಾರತದ ಆಂತರಿಕ ಅಭಿವೃದ್ಧಿಗೆ ಹೂಡಿಕೆ ಮಾಡುವ ಬದಲು ಈ ಹಣ ಬ್ರಿಟನ್ನ ಆರ್ಥಿಕತೆಗೆ ನೆರವಾಯಿತು. ಹೀಗಾಗಿ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋದಾಗ ದೇಶವು ಅಪಾರ ಜನಸಂಖ್ಯೆಯೊಂದಿಗೆ ಆರ್ಥಿಕವಾಗಿ ಬಡತನ ಮತ್ತು ಆರ್ಥಿಕ ಶೋಷಣೆಯಿಂದಾಗಿ ಅರೆ ಬದುಕುಳಿದ ಸ್ಥಿತಿಯಲ್ಲಿತ್ತು. ಭಾರತದ ಹೊಸ ನಾಯಕರಿಗೆ ಈ ಸವಾಲುಗಳನ್ನು ಎದುರಿಸಿ ಒಂದು ಹೊಸ ರಾಷ್ಟ್ರವನ್ನ ಕಟ್ಟುವ ಭಾರಿ ಜವಾಬ್ದಾರಿ ಇತ್ತು. ಹಲವು ದಶಕಗಳ ಹೋರಾಟ ಮತ್ತು ತ್ಯಾಗಗಳ ನಂತರ ಬ್ರಿಟಿಷ್ ಸಾಮ್ರಾಜ್ಯದ ಆಳ್ವಿಕೆ ಕೊನೆಗೊಂಡಿದ್ದು ಭಾರತೀಯರಲ್ಲಿ ಅಪಾರ ಸಂತೋಷ ಮತ್ತು ಸಂಭ್ರಮವನ್ನ ತಂದಿತ್ತು. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಇಡೀ ಭಾರತವು ಸಂಭ್ರಮದಲ್ಲಿ ಮುಳುಗಿತ್ತು. ಜನರು ಹಳ್ಳಿಗಳಿಂದ ನಗರಗಳವರೆಗೆ ಬೀದಿಗಿಳಿದು ತಮ್ಮ ಮನೆಗಳ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸಿ, ಪಟಾಕಿ ಸಿಡಿಸಿ, ಹಾಡಿ ಕುಣಿದು ಸಂಭ್ರಮಿಸಿದ್ರು. ದೇಶದ ಜನರಲ್ಲಿ ಒಂದು ಹೊಸ ಯುಗ ಪ್ರಾರಂಭವಾಗ್ತಾ ಇದೆ ಎಂಬ ಭರವಸೆ ಮೂಡಿತ್ತು. ನೆಹರು ಅವರ ಭಾಷಣವು ದೇಶದ ಭವಿಷ್ಯದ ಬಗ್ಗೆ ಆಶಾವಾದ ಮತ್ತು ಕನಸುಗಳನ್ನು ಹುಟ್ಟುಹಾಕ್ತು. ನಾವೆಲ್ಲ ಇನ್ನೂ ಸ್ವತಂತ್ರ ಭಾರತದ ಪ್ರಜೆಗಳು ಎಂಬ ಹೆಮ್ಮೆ ಜನರಲ್ಲಿ ಮನೆ ಮಾಡ್ತು. ಹಲವು ವರ್ಷಗಳಿಂದ ವಿದೇಶಿ ಆಳ್ವಿಕೆಯ ಅಡಿಯಲ್ಲಿ ದಬ್ಬಾಳಿಕೆಗೆ ಒಳಗಾಗಿದ್ದ ಜನರಿಗೆ ಇದು ಒಂದು ಹೊಸ ಆತ್ಮವಿಶ್ವಾಸವನ್ನ ನೀಡಿತು. ಸ್ವತಂತ್ರ ಸಿಕ್ಕ ನಂತರ ಬೇರೆ ಬೇರೆ ಪಕ್ಷಗಳು ದೇಶದಲ್ಲಿ ಆಡಳಿತ ನಡೆಸಿವೆ. ಪರ ವಿರೋಧಗಳ ನಡುವೆಯೂ ದೇಶವು ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಆದರೆ ಭಾರತ ಇನ್ನೂ ಕೂಡ ಅಭಿವೃದ್ಧಿಯನ್ನು ಹೊಂದುತ್ತಾ ಇರುವ ರಾಷ್ಟ್ರ. ಆದಷ್ಟು ಬೇಗ ಭಾರತವು ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಲಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.